ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಸ್ಟಾರ್ ಆಲ್ರೌಂಡರ್ ಆರ್ ಸಿ ಬಿಗೆ ಎಂಟ್ರಿ, ಅದು ಯಾರು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇ ನಾಳೆ ನೋಡೋದಾದರೆ ವೆಂಕಟೇಶ್ ಐಯರ್ ಅವರು ನಮ್ಮ ಆರ್ ಸಿ ಬಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಏಳು ಕೋಟಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಒಂದು ಫೈಟ್ ನಡೀತಾ ಇತ್ತ ಅಂತ ಹೇಳ್ಬೋದು ಆರ್ ಸಿ ಬಿ ಹಾಗೆ ಕೆ ಕೆ ಆರ್ ನಡುವೆ. ಬಟ್ ನಮ್ಮ ಆರ್ ಸಿ ಬಿ ಬಿಟ್ಟು ಕೊಡಲಿಲ್ಲ. ಹಾಗೆ ಒಂದು ಮಿಡಲ್ ಆರ್ಡ್ರಲ್ಲಿ ಬ್ಯಾಟಿಂಗ್ ಆಲ್ರೌಂಡರ್ ಬೇಕಾಗಿದ್ರು ಅಂತ ಹೇಳ್ಬೋದು ನಮ್ಮ ಆರ್ ಸಿ ಬಿಗೆ. ಇವರು ಬಾಲಿಂಗು ಕೂಡ ಮಾಡ್ತಾರೆ, ಬಟ್ ಬ್ಯಾಟಿಂಗಲ್ಲಿ ಒಂದು ಕಮಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡೋಣ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಇವಾಗ ನಮ್ಮ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕಳೆದ I P L ಹರಾಜಿನಲ್ಲೂ ಕೂಡ ಇವರು ಟ್ರೈ ಮಾಡಿದರು, ಬಟ್ ಅವರು ಕೆ ಕೆ ಆರ್ ಪಾರ ಪಾಲಾಗಿದ್ದರು. ಆವಾಗ ನಮ್ಮ ಆರ್ ಸಿ ಬಿ ಕೂಡ ಒಂದು ಲಾಸ್ಟ್ ಟ್ವೆಂಟಿ ಒನ್ ಕ್ರೋರ್ ತನಕ ಹೋಗಿತ್ತು. ಬಟ್ ಈ ಸತಿ ನಮ್ಮ ಆರ್ ಸಿ ಬಿ ಬಿಡಲೇ ಇಲ್ಲ, ಏಳು ಕೋಟಿಗೆ ತೊಗೊಂಡಿದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು I P L ಅಪ್ಡೇಟ್ಸ್ಗಳು ನಮ್ಮ ಪೇಜಲ್ಲಿ ಬರ್ತಾ ಇರ್ತವೆ. Thank you for watching. ಹಾಗೆ ಇನ್ನೂ ಕೂಡ I P L ಹರಾಜು ನಡೀತಾ ಇದೆ, ಇನ್ನೂ ನೋಡೋಣ ಯಾರ್ಯಾರು ಬರ್ತಾರೆ.